ನಮಸ್ತೆ. ಇವತ್ತು ಕಡಲೆಬೇಳೆ ಹಾಕಿ ಖಾರ ಕಡುಬು ಮಾಡೋದು ಮತ್ತು ಸಿಹಿ ಕಡುಬು ಮಾಡೋದು ನೋಡೋಣ ಬನ್ನಿ. ಈಗ ಕಡಲೆಬೇಳೆ ಒಂದು ಪಾವನ್ನು ಒಂದು ಒಂದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಇದಕ್ಕೆ ರುಬ್ಬಿಕೊಳ್ಳೋಣ. ಮತ್ತು ಇದು ಎಳ್ಳು ಪುಡಿ ಮಾಡಿ ಕಾಯಿ ತುರಿ ಹಾಕಿ ಬೆಲ್ಲ ಹಾಕಿ ಮಿಶ್ರಣ ಮಾಡಿಟ್ಟಿದ್ದೇನೆ ಸಿಹಿ ಕಡುಬು ಮಾಡೋದಕ್ಕೆ. ಇದು ಅಕ್ಕಿ ಹಿಟ್ಟನ್ನು ಬೇಯಿಸಿಟ್ಟಿದ್ದೇನೆ. ಈಗ ಇದಕ್ಕೆ ಮೆಣಸಿನ್ಕಾಯಿ, ಜೀರಿಗೆ, ಶುಂಠಿ ತರಿತರಿಯಾಗಿ ರುಬ್ಬಿದ್ದೇನೆ. ಇದಕ್ಕೆ ನೆನೆಸಿರುವ ಬೇಳೆಯನ್ನು ಹಾಕಿ ತರಿತರಿಯಾಗಿ ರುಬ್ಬಿಕೊಂಡು ಬರೋಣ. ಈಗ ಇದು ರುಬ್ಬಿಕೊಂಡು ಬಂದಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸಣ್ಣಗೆ ಕಟ್ ಮಾಡಿಟ್ಟಿರುವ ಕಾಯನ್ನು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದನ್ನು ಈ ರೀತಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಉಂಡೆಗಳನ್ನು ಮಾಡಿ ಇಟ್ಟುಕೊಳ್ಳೋಣ. ಖಾರ ಕಡುಬು ಮಾಡೋದಕ್ಕೆ ಈ ರೀತಿ ಮಾಡಿ ಮಾಡಿ ಇಟ್ಟುಕೊಳ್ಳೋಣ. ಮತ್ತು ಸಿಹಿ ಕಡುಬು ಮಾಡೋದಕ್ಕೆ ಎಳ್ಳು ಹುರಿದು ಪುಡಿ ಮಾಡಿರುವ ಎಳ್ಳು, ಕಾಯಿ ತುರಿ, ಬೆಲ್ಲವನ್ನು ಹಾಕಿ ಮಿಶ್ರಣ ಮಾಡಿರುವ ಮಿಶ್ರಣವನ್ನು, ಹೂರಣವನ್ನು ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಟುಕೊಳ್ಳೋಣ ಸಿಹಿ ಕಡುಬಿಗೆ. ಮತ್ತು ಹಿಟ್ಟು ಚೆನ್ನಾಗಿ ಬೆಂದಿದೆ ಅಕ್ಕಿ ಹಿಟ್ಟು. ಈಗ ಇದಕ್ಕೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ತುಪ್ಪ ಕ ತುಪ್ಪವನ್ನು ಕವರ ಮೇಲೆ ಸವರಿ ಈ ರೀತಿ ನೀಟಾಗಿ ನೀಟಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ಚಿಕ್ಕದಾಗಿ ತಟ್ಟಿ ಇದರ ಒಳಗಡೆ ಹೂರಣವನ್ನು, ಸಿಹಿ ಕಡುಬಿನ ಹೂರಣವನ್ನು ಇಟ್ಟು ಮಡಚಿ ಹಬೆಯಲ್ಲಿ ಬೇಯಿಸಿಕೊಳ್ಳೋಣ. ಇದೇ ರೀತಿ ಖಾರ ಕಡುಬಿಗೂ ಮಾಡಿಕೊಳ್ಳೋಣ. ಈ ರೀತಿ ಮಡಚಿ ನೀಟಾಗಿ ಹಬೆಯಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸಿದರೆ ಖಾರ ಕಡುಬು, ಸಿಹಿ ಕಡುಬು ರೆಡಿಯಾಗುತ್ತದೆ. ನೋಡಿ, ನೀಟಾಗಿ ಈ ರೀತಿ ಮಡಚಿಕೊಳ್ಳಬೇಕು. ಇದನ್ನು ಒಂದೊಂದಾಗಿ ಮಡಚಿ ಇಟ್ಟುಕೊಳ್ಳೋಣ. ಮತ್ತು ಈಗ ಖಾರ ಕಡುಬಿಗೂ ಇದೇ ರೀತಿ ಮಾಡಿಕೊಳ್ಳೋಣ. ಖಾರ ಕಡುಬು, ಸಿಹಿ ಕಡುಬು ತುಂಬ ರುಚಿಕರವಾಗಿರ್ತದೆ. ಗಣೇಶನಿಗೆ ತುಂಬ ಪ್ರಿಯವಾದ ತಿನಿಸಾಗಿರ್ತದೆ ಇದು. ಹಬ್ಬಕ್ಕಂತೂ ಹೇಳಿ ಮಾಡಿಸಿದಂಥ ತಿಂಡಿ. ನೋಡಿ, ಹಬೆಯಲ್ಲಿ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಎಲ್ಲವನ್ನು ಇಟ್ಟು ನೀಟಾಗಿ ಬೇಯಿಸಿಕೊಳ್ಳೋಣ. ಒಂದೊಂದಾಗಿ ನೀಟಾಗಿಟ್ಟು ಹಬೆಯಲ್ಲಿ ಬೇಯಿಸಿಕೊಂಡು ಇಟ್ಟರೆ ಒಂದು ದಿನವಾದರೂ ಕೆಡುವುದಿಲ್ಲ, ತುಂಬ ಚೆನ್ನಾಗಿರ್ತದೆ. ಮತ್ತು ಸ್ವಲ್ಪ ಹಿಟ್ಟು ಮಿಕ್ಕಿದೆ. ಮತ್ತು ಇದನ್ನು ಸಿಹಿ ಕಡುಬಿನ ಹೂರಣಕ್ಕೆ ಹಾಕಿ ಈ ರೀತಿ ಮೋದಕ ರೀತಿಯಲ್ಲಿ ರೌಂಡಾಗಿ ಉಂಡೆ ಉಂಡೆಯಾಗಿ ಈ ರೀತಿ ಮಡಚಿಕೊಂಡು ಇದನ್ನು ಹಬೆಯಲ್ಲಿ ಒಂದು ಪ್ಲೇಟಲ್ಲಿ ಇಟ್ಟು ಬೇಯಿಸಿಕೊಳ್ಳೋಣ. ನೋಡಿ, ಈ ರೀತಿ ಬೇ ಬೇರೆ ಬಿಟ್ಟರೆ ಮೋದಕ ರೀತಿ ಸಿಹಿ ಕಡುಬು ರೆಡಿಯಾಗುತ್ತದೆ. ಎಲ್ಲವನ್ನು ಇಡ್ಲಿ ಪಾತ್ರೆಗೆ ಇಟ್ಟಿದ್ದೇನೆ. ಇದನ್ನು ಮುಚ್ಚಿ ಒಂದು ಐದು ನಿಮಿಷ ಕಾಲ ಬೇಯಿಸಿದರೆ ನೋಡಿ, ಸಿಹಿ ಕಡುಬು, ಖಾರ ಕಡುಬು ಎಲ್ಲ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈ ರೀತಿ ಹಬೆಯಲ್ಲಿ ಬೇಯಿಸಿದರೆ ತುಂಬ ರುಚಿಕರವಾಗಿ ಚೆನ್ನಾಗಿರುತ್ತದೆ. ಒಮ್ಮೆ ನೀವು ಮನೆಯಲ್ಲಿ ಇದೇ ಇದೇ ರೀತಿ ಮಾ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಸಿಹಿ ಕಡುಬು, ಖಾರ ಕಡುಬು ರೆಡಿಯಾಗಿದೆ.